ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Tech Store Kannada YouTube channel. ಈ ಒಂದು ವಿಡಿಯೋ ಸ್ಪೆಷಲಿ ಯೂಟ್ಯೂಬರ್ಸ್ಗಳಿಗೆ, ಅದರಲ್ಲೂ ಕೂಡ ನೀವು ಯೂಟ್ಯೂಬರ್ಸ್ಗಳಿಗೆ ಏನಪ್ಪ ಅಂತಂದರೆ, ಈಗ ಓಲ್ಡ್ ಯೂಟ್ಯೂಬರ್ಸ್ ಅಂತಂದರೆ 1 ವರ್ಷ, 1.5 ವರ್ಷ, 2 ವರ್ಷ, ಸೊ ಈ ಥರ ಇಷ್ಟು ದಿನಗಳ ಹಿಂದಿಂದ ಯೂಟ್ಯೂಬಲ್ಲಿ ಯಾರು ಇರ್ತೀರ ಅವ್ರಿಗೆ ಗೊತ್ತೇ ಇರುತ್ತೆ ಯಾವ ಯಾವ ರೀತಿಯ ಕಂಟೆಂಟ್ಗಳನ್ನು ಚಾನಲಲ್ಲಿ ಹಾಕಬಾರ್ದು ಅಂತ ಅಥವಾ ಅಪ್ಲೋಡ್ ಮಾಡಬಾರ್ದು ಅಂತ. ಸೊ ನ್ಯೂ ಯೂಟ್ಯೂಬರ್ಸ್ಗಳಿಗೆ 1 ತಿಂಗಳು, 2 ತಿಂಗಳು, 3 ತಿಂಗಳು, 3 ತಿಂಗಳು, ಸೊ ಈ ಥರ ರೀಸೆಂಟಾಗಿ ಬಂದಿರುವಂಥ ಒಂದು ಯೂಟ್ಯೂಬರ್ಸ್ಗಳಿಗೆ ಈ ಒಂದು ವಿಡಿಯೋ. ನೀವು ನಿಮ್ಮೊಂದು ಚಾನಲಲ್ಲಿ ಯಾವ ಯಾವ ರೀತಿ ವಿಡಿಯೋಗಳನ್ನು ಅಂದರೆ ಕಂಟೆಂಟ್ಗಳನ್ನು ನೀವು ಹಾಕಬಾರ್ದು ಅಂತ ತಿಳಿಸ್ಕೊಡ್ತೇನೆ. ಹಾಕಿದರೆ ನಿಮ್ಮೊಂದು ಚಾನಲು ಡಿಲೀಟ್ ಆಗುವಂಥ ಚಾನ್ಸಸ್ 100% ಇರುತ್ತೆ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಅಂತ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದುವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೂ ನನ್ನ Instagram ಲಿಂಕನ್ನು ಕೊಟ್ಟಿರ್ತೇನೆ, ಅಲ್ಲಿ ಕೂಡ ನೀವು ಫಾಲೋ ಕೂಡ ಮಾಡಬಹುದು. ಈಗ ನ್ಯೂ ಯೂಟ್ಯೂಬರ್ಸ್ಗಳು ಅಂದರೆ ಯೂಟ್ಯೂಬ್ಗೆ ಹೊಸದಾಗಿ ಬಂದಿರೋಂಥ ಒಂದು ಏನಪ್ಪ ಮಾಡ್ತಾರೆ ಯೂಟ್ಯೂಬರ್ಸ್ಗಳು, ವ್ಯೂಸ್ಗೋಸ್ಕರ, ಲೈಕ್ಸ್ಗೋಸ್ಕರ, 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಗಂಟೆ ಕಂಪ್ಲೀಟಾಗಿ ಬೇಗ ಆಗೋಕ್ಕೋಸ್ಕರ ಏನಪ್ಪ ಅಂತಂದರೆ ಮೂವೀಸ್ಗಳನ್ನು ಫ್ರೀಯಾಗಿ ನೋಡೋದು ಹೇಗೆ ಅಂತ ತಿಳಿಸ್ಕೊಡ್ತಾರೆ. ಮತ್ತು ಕ್ರಿಕೆಟನ್ನು ಲೈವ್ ಆಗಿ ಫ್ರೀಯಾಗಿ ನೋಡೋದು ಹೇಗೆ, ಮತ್ತು IPLನ್ನು ಲೈವ್ ಆಗಿ ನೋಡೋದು ಹೇಗೆ. ಸೊ ಈ ರೀತಿ ಅವರು ವಿಡಿಯೋ ಅವರು ಕಂಟೆಂಟ್ಗಳನ್ನು ಅವರು ಮಾಡ್ತಿರ್ತಾರೆ. ಈ ಥರ ಇರುವಂಥ ಒಂದು ಕಂಟೆಂಟ್ಗಳನ್ನು ಯೂಟ್ಯೂಬ್ ಏನಾದ್ರು ಗೊತ್ತಾದರೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಕೊಡ್ತಾರೆ. 3 ಸ್ಟ್ರೈಕ್ ಏನಾದ್ರು ಬಂದರೆ ನಿಮ್ಮ ಒಂದು ಚಾನಲು ಡಿಲೀಟ್ ಆಗುತ್ತೆ. ಇದಕ್ಕಾಗಿಯೇ ನ್ಯೂ ಯೂಟ್ಯೂಬರ್ಸ್ಗಳು ಯಾರೂ ಕೂಡ ಫ್ರೀಯಾಗಿ ನೋಡೋದು ಹೇಗಂತ ವಿಡಿಯೋ ಮಾಡೋದಕ್ಕೆ ಹೋಗಬೇಡಿ. IPLನ್ನು ಫ್ರೀಯಾಗಿ ನೋಡೋದು ಹೇಗೆ, ಕ್ರಿಕೆಟನ್ನು ಫ್ರೀಯಾಗಿ ನೋಡೋದು ಹೇಗೆ ಮತ್ತು ಮೂವೀಸ್ಗಳನ್ನು ಫ್ರೀಯಾಗಿ ನೋಡೋದು ಹೇಗೆ ಅಂತ ನಿಮ್ಮ ಒಂದು ಚಾನಲಲ್ಲಿ ನೀವು ಅಪ್ಲೋಡ್ನ ಈ ರೀತಿಯ ಕಂಟೆಂಟ್ಗಳು ಇರುವಂಥ ಒಂದು ವಿಡಿಯೋನ ನೀವು ಅಪ್ಲೋಡ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಚಾನಲು 100% ಡಿಲೀಟ್ ಆಗುತ್ತೆ. ನಿಮಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಇಲ್ಲ ಅಂತಂದರೆ ಕಾಪಿರೈಟ್ ಸ್ಟ್ರೈಕು, ನೀವು ವಿಡಿಯೋ ಮಾಡಿದ ಒಂದು ದಿನ ಬಿಟ್ಟು ಬರ್ಬೋದು, ಒಂದು ತಿಂಗಳು ಬಿಟ್ಟು ಬರ್ಬೋದು, ಒಂದು ವರ್ಷ ಬಿಟ್ಟು ಬರ್ಬೋದು. ಖಂಡಿತವಾಗಿ ನಿಮ್ಮ ಒಂದು ಚಾನಲ್ಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಇಲ್ಲ ಅಂತಂದರೆ ಕಾಪಿರೈಟ್ ಸ್ಟ್ರೈಕ್ ಬಂದರೂ ಬರ್ಬೋದು. ಇದಕ್ಕಾಗಿಯೇ ಈ ರೀತಿ ಇರುವಂಥ ಒಂದು ಕಂಟೆಂಟ್ಗಳನ್ನು ನೀವು ಮಾಡಬಾರ್ದು. ನಿಮಗೆಲ್ಲ ಗೊತ್ತಿಲ್ಲ, ನನ್ನೊಂದು ಹಳೆ ಒಂದು ಚಾನಲ್ ಇತ್ತು. ಈ ಒಂದು ಚಾನಲ್ ಮಾಡೋ ಮುಂಚೆ ನನ್ನೊಂದು ಹಳೆ ಒಂದು ಚಾನಲ್ ಇತ್ತು. ಅದರಲ್ಲಿ ನಾನು IPLನ ಫ್ರೀಯಾಗಿ ನೋಡೋದು ಹೇಗೆ, ಫಿಲ್ಮ್ಗಳನ್ನು ಫ್ರೀಯಾಗಿ ನೋಡೋದು ಹೇಗೆ, ನಾನು ಈ ಥರ ವೀಡಿಯೋ ಮಾಡಿದೆ, ತುಂಬ ವೀಡಿಯೋ ಮಾಡಿದ್ದೆ. ಆ ಒಂದು ಚಾನಲ್ಗೆ community guideline strike, copyright strike ಎಲ್ಲ ಬಂದುಬಿಟ್ಟು ಆ ಒಂದು ಚಾನಲು ಡಿಲೀಟ್ ಆಗಿತ್ತು. ಮತ್ತೊಂದು ಕಾರಣವೂ ಬೇರೆ ಇತ್ತು, ಅದಕ್ಕೂ ಕೂಡ ಅದು ಡಿಲೀಟ್ ಆಯಿತು. ಹೀಗಾಗಿ ಯಾರೂ ಕೂಡ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು 3 ತಿಂಗಳು, 4 ತಿಂಗಳು, 5 ತಿಂಗಳು ಕಷ್ಟಪಟ್ಟು ಒಂದು ಯೂಟ್ಯೂಬ್ನಲ್ಲಿ ವೀಡಿಯೋ ಮಾಡ್ತಿರ್ತೀರ. ಈ ಥರ ಆದರೆ ನಿಮಗೆ ಬೇಜಾರಾಗುತ್ತೆ. ನಿಮಗೆ ಅಂತಲ್ಲ, ಯಾರೂ ಕೂಡ ಯೂಟ್ಯೂಬ್ಸ್ ಅಂತಲ್ಲ, ಓಲ್ಡ್ ಯೂಟ್ಯೂಬರ್ಸ್ಗಳು ಕೂಡ ಗೊತ್ತಿದ್ದರೂ ಕೂಡ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ವಿಡಿಯೋ ಮಾಡಿದರೆ ನಿಮ್ಮ ಒಂದು ಚಾನಲು ಡಿಲೀಟ್ ಆಗುತ್ತೆ. ಇಷ್ಟೇ ಒಂದು ವಿಡಿಯೋದಲ್ಲಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Have nice day.